Rakesh Poojary ಶ್ರದ್ಧಾಂಜಲಿ ಸಭೆಗೆ ನಾವು ಬಂದಿದ್ದೇವೆ. ಇಲ್ಲಿ ಮಾತಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ನಾವು. ಯಾಕೆ ಅಂತ ಹೇಳಿದರೆ, ನಮಗಿಂತ ಕಿರಿಯ ಕಲಾವಿದರಾಗಿರ್ಬೋದು, ಆದರೂ ಹೆಸರು ತುಂಬ ದೊಡ್ಡ ಹೆಸರನ್ನು ಪಡೆದಿರುವಂಥ ರಾಕೇಶನ್ನು ಮನಸ್ಸಿನಲ್ಲಿ ನೆನೆಸುವಾಗ ತುಂಬ ಏನು ಮಾತಾಡಬೇಕು ಏನು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂತ ಹೇಳಿದರೆ, ನಾವು ರಾಕೇಶನ್ನು ಇವಾಗ ನೋಡಿದ್ದಲ್ಲ, ಅವರು ಈ ಫೀಲ್ಡಿಗೆ ಬರುವಾಗದಿಂದ ನನಗೆ ಪರಿಚಯ ಉಂಟು. ನಾನು ಬೆಂಗಳೂರಿಗೆ ಹೋದಾಗ ಕೂಡ ಅವರ ಕಾಮಿಡಿ ಕಿಲಾಡಿಗಳು ಇಂಥ ಕಾರ್ಯಕ್ರಮ ಆಗುವಾಗ ನಾನು ಅವರಿಗೆ ವಯಸ್ಸಿನಿಂದ ನಾನು ತುಂಬ ದೊಡ್ಡವ, ಹಾಗಾಗಿ ನಾನು ಅವರನ್ನು ಅವನಿವನು ಅಂತಲೇ ಮಾತಾಡೋದು ಯಾವಾಗಲೂ. ಅವರ ಗ್ರೂಪೇ ಇದೆ, ಅವರ ಫ್ರೆಂಡ್ಶಿಪ್ಪನ್ನು ಕಾಣುವಾಗ ಅವರ ಫ್ರೆಂಡ್ಶಿಪ್ಪು RAKESH ಹೋಗಿರ್ಬೋದು, ಆದರೂ ಅವರ ಗೆಳೆಯರಲ್ಲಿ ಆ ಮನಸ್ಸು ಹೋಗಲೇ ಇಲ್ಲ. ಇವಾಗ ಕೂಡ ಅವರ ಮನಸ್ಸಲ್ಲಿ RAKESH ಅವರ ಜೊತೆಯಲ್ಲೇ ಇದ್ದಾನೆ ಅಂತ. ಇವಾಗ ಅವರ ಹತ್ರ ಫೋನಲ್ಲಿ ಮಾತಾಡುವಾಗಲೂ ಹೇಳುವುದಷ್ಟೇ, ರಾಕೇಶಿನ ಜವಾಬ್ದಾರಿ ನಮಗೆ ಬಿದ್ದಿದೆ, ನಾವು ನೋಡ್ಕೊಳ್ಬೇಕಾಗ್ತದೆ. ನಿಜವಾಗ್ಲೂ ಸಂಬಂಧಿಕರು ಇದನ್ನು ಯೋಚನೆ ಮಾಡಬೇಕು. ಆದರೂ ಅವರು ಹೇಳೋದು ನಮ್ಮಿಂದ ಆಗಬೇಕಾದಂಥ ಕೆಲಸವನ್ನು ನಾವು ಮಾಡಲೇಬೇಕು. ಯಾಕೇಳಿದರೆ RAKESH ಅವರ ಜೊತೆಯಲ್ಲಿರುವಾಗ ಒಡನಾಟ ಹೇಗಿತ್ತು ಅಂತ ಅದರಲ್ಲಿ ನಮಗೆ ತಿಳ್ಕೊಳ್ಳಿಕ್ಕಾಗ್ತದೆ. ಹಾಗಾಗಿ RAKESH ಹಾಸ್ಯದಲ್ಲಿ ನನಗಿಂತ ತುಂಬ ಮೀರಿದವ ಅಂತ ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಯಾಕೆಂತ ಹೇಳಿದರೆ, ಅವನ ವೇಷಭೂಷಣವನ್ನೆಲ್ಲ ನೋಡುವಾಗ ನಾನು ಎಷ್ಟೋ ವೇಷಗಳನ್ನು ಮಾಡಿರಬಹುದು, ಆದರೂ ಒಂದು ಸ್ಟೇಟ್ ಲೆವೆಲ್ ಅಂತ ಹೇಳಿದರೆ ಬೇರೆ, ನಮ್ಮ ಜಿಲ್ಲೆ ಅನ್ನೋದು ಬೇರೆ. ನಮ್ಮ ಜಿಲ್ಲೆಯಲ್ಲಿ ನಾನು ಹೆಸರು ಪಡ್ಕೊಂಡಿರ್ಬೋದು, ಆದರೆ ಸ್ಟೇಟ್ ಲೆವೆಲಲ್ಲಿ RAKESH ತುಂಬ ದೊಡ್ಡ ಹೆಸರು ಗಳಿಸಿದವ, ದೊಡ್ಡ ದೊಡ್ಡವರ ಜೊತೆಯಲ್ಲಿ ಒಡನಾಟ ಇದ್ದವ. ಹಾಗಾಗಿ ರಾಕೇಶನ ಬಗ್ಗೆ ಏನು ಮಾತಾಡಲಿಕ್ಕೆ ಆಗುವುದಿಲ್ಲ. ಯಾಕೆಂತ ಹೇಳಿದರೆ, ಅವರು ಇಷ್ಟ ತನಕ ನಮಗೆ ಸಿಕ್ಕದಾಗಲೂ ನಮ್ಮ ಹತ್ರ ಮಾತಾಡುವಾಗ ಒಂದು ತಮಾಷೆಗೋಸ್ಕರ ಆದರೂ ನಮ್ಮನ್ನು ಹೀಯಾಳಿಸಿ ಮಾತನಾಡಿದವ ಅವನಲ್ಲ. ಹಾಗೆ ಅವನ ಬಗ್ಗೆ ನಿಜವಾಗ್ಲೂ ನಾವು ಅಷ್ಟು ದೂರದಿಂದ ಬರಬೇಕಾದ್ರೆ ಕಾರಣ ಏನು ಅಂತ ಕೇಳಿದರೆ, ಅವನು ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ, ಅವನ ಫ್ಯಾಮಿಲಿ ಮೇಲೆ ಪ್ರೀತಿ ಇಟ್ಟು ಇರ್ಬೋದು, ಆದರೆ ನಮ್ಮ ಜೊತೆ ನಾವು ಯಾರೂ ಅಲ್ಲ, ನಾವು ಮಂಗಳೂರಿನೊಂದು ಕಲಾವಿದರು ಅಷ್ಟೇ, ಅದನ್ನು ಬಿಟ್ಟರೆ ಏನೂ ಅಲ್ಲ. ಆದರೂ ನಾವು ಸಿಕ್ಕಿದ ತಕ್ಷಣ ಅವನಿಗೆ ಭಕ್ತಿ ಒಮ್ಮೆ ಎಲ್ಲಿಂದ ಬರ್ತದೆ ಅಂತ ಗೊತ್ತಾಗಲ್ಲ, ಅಷ್ಟು ಪ್ರೀತಿಯ ಭಕ್ತಿ. ಅದಲ್ಲದೆ ನಮ್ಮಿಂದ ಏನಾದರೂ ಕೇಳಲಿಕ್ಕಿದ್ರೂ ತುಂಬ ಸೌಜನ್ಯದಿಂದ ಕೇಳ್ತಾನೆ, ಹೀಗೆ ಮಾಡಿದರೆ ಹೀಗೆ, ಹಾಗೆ ಮಾಡಿದರೆ ಹೀಗೆ ಅಂತೇಳಿ. ಆವಾಗ ನಮಗೆ ತಿಳಿದದ್ದನ್ನು ನಾವು ಹೇಳ್ತೇವೆ. ಅಂತ ಒಬ್ಬ ಕಲಾವಿದ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಆದರೂ ಆ ದುಃಖವನ್ನು ಅವರ ಮನೆಯವರಿಗೆ ತುಂಬಲಿಕ್ಕೆ ಆಗ್ತದೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೂ ಪ್ರಪಂಚದಲ್ಲಿ ನಾವು ಒಂದು ತಿಳ್ಕೊಳ್ಬೇಕು, ಈಗ ವಯಸ್ಸಿನ ಮಿತಿ ಇಲ್ಲ. ಹಾಗಾಗಿ Rakesh ನಮ್ಮನ್ನು ಬಿಟ್ಟು ಹೋಗಿರ್ಬೋದು, ನಮ್ಮ ಮನಸ್ಸಲ್ಲಿ ಸದಾ ಇರಬೇಕು. ಅಲ್ಲದೆ ಅವರ ಮನೆಯವರಿಗೆ ಅದನ್ನು ಒಂದು ಆ ದುಃಖವನ್ನು ಭರಿಸಿಕೊಳ್ಳುವಂತಹ ಆ ಶಕ್ತಿಯನ್ನು ಆ ದೇವರು ಅವರಿಗೆ ಕೊಡಲಿ ಅಂತ ಹೇಳಿ ನಾನು ಬೇರೆ ಏನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನನ್ನ ಮಾತನ್ನು ಮುಗಿಸ್ತೇನೆ.